ಬೇಸಿಕ್ ಇನ್ಸ್ಟಿಂಕ್ಟ್ ಅಂತ ಏನು ಕರಿತೀವಿ, ನಿದ್ದೆ, ಹಸಿವು, ಮೈಥುನ, ಅದರಲ್ಲಿ ಶೃಂಗಾರವೂ ಒಂದು. ಶೃಂಗಾರ ಅನ್ನುವುದೇ ಹಾಗೆ ಅದ್ಭುತ, ರೋಮಾಂಚನ, ಅನನ್ಯವಾದ ಸಂಬಂಧ, ಅನನ್ಯವಾದ ಅನುಭವ. ಆದರೆ ಇವತ್ತಿನ ದಿನಗಳಲ್ಲಿ ಶೃಂಗಾರ ಅನ್ನುವುದಕ್ಕೆ ಬೇರೆ ಒಂದು ಆಯಾಮವೇ ಬಂದಿದೆ ಅನ್ನುವುದು ಬೇರೆ ವಿಷಯ. ಇವತ್ತಿನ ದಿನಗಳಲ್ಲಿ ಅದು ಶೃಂಗಾರ ಅನ್ನುವುದು ಪ್ರೀತಿ, ಪ್ರೇಮ, ಪ್ರಣಯದ ಹೆಸರಿನಲ್ಲಿ ಅದೊಂದು ಮಾರ್ಕೆಟಿಂಗ್ ತಂತ್ರ, ಮಾರ್ಕೆಟಿಂಗ್ ವ್ಯವಸ್ಥೆ, ಮಾರ್ಕೆಟಿಂಗ್ ಮಾರ್ಜಾಲ ಆಗಿಬಿಟ್ಟಿದೆ ಅನ್ನೋದು ದುರಂತದ ವಿಷಯ. ಶೃಂಗಾರ ಅನ್ನುವುದು ಹೆಣ್ಣು ಗಂಡಿನ ನಡುವಿನ ದೈಹಿಕ ಮಿಲನವಷ್ಟೇ ಅಲ್ಲ. ಶೃಂಗಾರವನ್ನು ಪಾತ್ರದಲ್ಲಿ ಅಭಿನಯಿಸುವಾಗ ಶೃಂಗಾರದ ಚೌಕಟ್ಟನ್ನು ಮೀರಿ ಕೂಡ ಅದು ಹೋಗಬಾರದು. ಎಷ್ಟೋ ಸಾರಿ ಹೆಣ್ಣು ಮತ್ತು ಗಂಡಿನ ಪ್ರೀತಿ ಪ್ರೇಮದ ವಿಷಯಗಳು ಶಾಶ್ವತವಾಗಿ ನೆನಪಾಗಿಯೇ ಉಳಿದು ಬಿಟ್ಟಿರುತ್ತವೆ. ಹಾಗಾಗಿಯೇ ಅಭಿಜ್ಞಾನ ಶಾಕುಂತಲ ಇವತ್ತಿಗೂ ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಿರುವಂಥ ಒಂದು ಶೃಂಗಾರಸದ ಕಾವ್ಯ. ಶೃಂಗಾರ ಅಂದಾಗಲೂ ಕೂಡ ಅದರಲ್ಲಿ ಹಲವು ಕ್ಯಾಟಗರಿಗಳಿದ್ದಾವೆ. ಕೀಚಕನ ಶೃಂಗಾರವೇ ಬೇರೆ, ದುಷ್ಯಂತನ ಶೃಂಗಾರವೇ ಬೇರೆ. ಇಂಥ ವ್ಯತ್ಯಾಸವನ್ನು ನೀವು ಎಲ್ಲಿ ಕಾಣೋಕ್ಕೆ ಸಾಧ್ಯ ಅಂತಂದರೆ ಇವತ್ತಿನ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅಥವಾ ಆರ್ಟ್ ಸಿನಿಮಾಗಳಲ್ಲಿ ಗಮನಿಸಿದರೆ ನಿಮಗೆ ಈ ಎರಡು ಶೃಂಗಾರಗಳ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ಹೆಣ್ಣು ಗಂಡಿನ ಸಂಬಂಧ ಬಿಸಿ ತುಪ್ಪದ ಹಾಗೆ, ನುಂಗಲು ಆಗದು, ಉಗಿಯಲು ಆಗದು.
ದಕ್ಷಿಣೇನ ವೃಕ್ಷವಾಟಿಕಾಂ ಆಲಾಪ ಇವ ಶ್ರೂಯತೆ ಯಾವದತ್ರ ಗಚ್ಛಾಮಿ.
ಪ್ರಿಯಂವದ, ಪ್ರಿಯಂವದ. ಅನಸೂಯ, ಅನಸೂಯ, ಅನಸೂಯ.
ತಪಸ್ವಿ ಕನ್ಯಕಾಃ ಸ್ವಪ್ರಮಾಣಾನುರೂಪೈಃ ಘಟೈಃ ಬಾಲಪಾದಪೇಭ್ಯಃ ಪಯೋದಾತುಂ ते एव ಆಗಚ್ಚಂತಿ. ಮಧುರಮಾಸಾಂ ದರ್ಶನಂ. ಶುದ್ಧಾಂತ ದುರ್ಲಭಮಿದಂ ವಪುಃ ಯದಿ ಆಶ್ರಮವಾಸಿನೋ ಜನಸ್ಯ ದೂರೀಕೃತಾ ಖಲು ಗುಣೈಃ ಉದ್ಯಾನಲತಾ ವನಲತಾಭಿಃ. ಇಮಾಂ ಛಾಯಾಮಾಶ್ರಿತ್ಯ ಪ್ರತಿಪಾಲಯಾಮಿ.
ಶೃಂಗಾರ ಎನ್ನುವುದು ಹೆಣ್ಣು ಗಂಡಿನ ನಡುವಣ ಅದ್ಭುತವಾದ, ಅನೂಹ್ಯವಾದ, ಅಪ್ಯಾಯವಾದ, ರೋಮಾಂಚನಕವಾದ ಮಧುರ ಕ್ಷಣಗಳ ಮಧುರ ಸಂಬಂಧ ಇದೆಯಲ್ಲ, ಪ್ರೀತಿ ಅಂತ ಕರೀರಿ, ಪ್ರೇಮ ಅಂತ ಕರೀರಿ, ಪ್ರಣಯ ಅಂತ ಕರೀರಿ, ಕೊನೆಗೂ ಫೈನಲಿ ಏನಾಗೋದು, ಆ ಹೆಣ್ಣು ಗಂಡಿನ ನಡುವಿನ ಪವಿತ್ರವಾದ ಅನೂಹ್ಯ ಸಂಬಂಧ ಇದೆಯಲ್ಲ, ಅದು ಶೃಂಗಾರ. ನಿನ್ನ ಮನ ಏನುಂಟೋ ತಿಳಿಯದೆ ಮುನ್ನ ಒಪ್ಪಿಸಿಕೊಂಡೆ ನನ್ನನ್ನು, ಇನ್ನು ಹೇಳುವುದೇನು ಮೌನಕ್ಕೆ ಶರಣು ನಾನು, ಮುಗ್ದೆ ಸೋತವ ನಾನು ನಿನಗಿಂತ ಮೊದಲೇ, ಕೃಪೆ ಮಾಡಬೇಕು ನೀನೆ, ಪ್ರೀತಿ ಸಮ್ಮತಿ ಎಂಬ ಬೆಳದಿಂಗಳುಕ್ಕಿದರೆ ಆಕಾಶ ಬೆಳಗುವುದೇ ಬಾಲೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. Thank you, ಧನ್ಯವಾದಗಳು.